ಪಕ್ಷದ ಸಂಘಟನೆಯಲ್ಲಿ ನಿಮ್ಮ ಪಾತ್ರ ಮುಖ್ಯವಾಗಿದೆ ಅಂತ ಹೇಳಿ ಇವತ್ತು ರಾಜ್ಯದಲ್ಲಿ ಪ್ರಮುಖವಾದಂತಹ ಯಾವುದಾದ್ರೂ ಜಾತ್ಯತೀತ ದಳದಲ್ಲಿ ಜವಾಬ್ದಾರಿ ಇದೆ ಅಂತ ಹೇಳಿದ್ರೆ ಅದು ಕೋರ್ ಕಮಿಟಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂತಹ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ದೇವೇಗೌಡರಿಗೆ ಮತ್ತೆ ಕುಮಾರಣ್ಣನವ್ರಿಗೆ ಅದೇ ರೀತಿಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಾಯಕರಿಗೆ ಈ ತಾಲೂಕಿನ ಡಿ ಎಸ್ ಪಕ್ಷದ ಕಾರ್ಯಕರ್ತರಿಂದ ಅವರಿಗೆ ಒಂದು ಅಭಿನಂದನೆಗಳನ್ನು ತಿಳಿಸುವಂತದ್ದು ಆಗಬೇಕಾಗಿದೆ ಅದೇ ನಿಟ್ಟಿನಲ್ಲಿ ಈಗ ಸೀನಣ್ಣ ಮತ್ತೆ ಮೂರ್ತಣ್ಣ ಮತ್ತೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ್ದಾರೆ ಅದು ಮುಂದುವರೆದಂತ ಭಾಗವಾಗಿ ನಾನು ಮಾತಾಡಲಿಕ್ಕೆ ನಾನು ಹೋಗಲ್ಲ ಮುಂದಿನ ದಿನಮಾನಗಳಲ್ಲಿ ಈ ಕ್ಷೇತ್ರಕ್ಕೆ ಈ ಜಿಲ್ಲೆಗೆ ಈ ರಾಜ್ಯಕ್ಕೆ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರ ಕಾರ್ಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕಾರ್ಯಕರ್ತರ ಸಭೆಯನ್ನ ಮಾಡಿದ್ದೇವೆ ಈಗಾಗಲೇ ಬಿಹಾರ್ ಚುನಾವಣೆಯಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸಿ ಎನ್ ಡಿ ಎ ಬಿಜೆಪಿ ಮತ್ತೆ ಜೆ ಡಿ ಯು ಚುನಾವಣೆಯನ್ನ ಎದುರಿಸಿದೆ ಇಡೀ ಮಾಧ್ಯಮಗಳನ್ನು ಸಹ ಬೆರಗು ಮಾಡುವಂತ ರೀತಿಯಲ್ಲಿ ಇವತ್ತು ಅಲ್ಲಿ ಪಕ್ಷ ಎರಡೂ ಸೇರಿ ಮೂರು ಪಕ್ಷಗಳೇನಿದೆ ಅಲ್ಲಿ ಮಾಡಿ ಇವತ್ತು ಇನ್ನೂರ ಎರಡು ಕ್ಷೇತ್ರಗಳಲ್ಲಿ ನಾವು ವಿಜಯ ಸಾಧಿಸಿದ್ದೀವಿ ಸಾರಿಸಿದೀವಿ ಅದೇ ರೀತಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಪ್ರಶಾಂತ್ ಭೂಷಣ್ ಅಂತ ತಾವೆಲ್ಲರೂ ಸಹ ಕೇಳಿದೀರ ಯಾವ ಪಕ್ಷಕ್ಕೆ ಅವರ ತಂತ್ರಗಾರಿಕೆ ಮಾಡಿಕೊಟ್ರೆ ಅಥವಾ ಯಾವ ರಾಜ್ಯಕ್ಕೆ ಹೋಗಿ ನೀವು ಈ ರೀತಿ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಿ ನೀವು ಸರ್ಕಾರ ನಿಮ್ದು ಬರ್ತದೆ ಅಂತ ಹೇಳಿ ಅವ್ರನ್ನ ಒಳ್ಳೆ ಇವ್ರು ಬಿಟ್ಟರೆ ಇಲ್ಲ ರಾಜಕೀಯ ತಂತ್ರಗಾರಿಕೆ ಮಾಡೋದು ಅನ್ನೋಂಥದ್ದು ಆದರೆ ಬಿಹಾರಲ್ಲ ಅವರು ಸಹ ಚುನಾವಣೆಗೆ ನಿಂತಿದ್ರು ಅವ್ರದ್ದು ಆದಂತ ಪಕ್ಷ ಎಲ್ಲ ಕ್ಷೇತ್ರಗಳಲ್ಲೂ ಸಹ ನಿಂತಿತ್ತು ಆದರೆ ಪ್ರಶಾಂತ್ ಭೂಷಣ್ ಅವರ ಸಾಧನೆ ಏನು ಏನು ಸಾಧನೆ ಇಡೀ ರಾಜ್ಯದಲ್ಲಿ ಪ್ರಶಾಂತ್ ಭೂಷಣ್ ಅವರು ಯಾವ ಪಕ್ಷಕ್ಕೆ ಡೈರೆಕ್ಷನ್ ಕೊಟ್ರೆ ನೀವ್ ಇವತ್ತು ಈ ರೀತಿ ಭಾಷಣ ಮಾಡಬೇಕು ನೀವು ಈ ರೀತಿ ಬಟ್ಟೆ ಹಾಕೋಬೇಕು ನೀವ್ ಇವತ್ತು ಪೇಟ ಕಟ್ಕೋಬೇಕು ನಾಳೆ ಬುರ್ದೆಯಲ್ಲಿ ಇಳಿಬೇಕು ನಾಳೆ ಮೀನ್ ಹಿಡಿಯಕ್ಕೆ ಹೋಗ್ಬೇಕು ಅಂತ ಅವರೊಂದೊಂದು ರೂಪ ಸೆರೇಶವನ್ನು ಕೊಡ್ತಾ ಇದ್ರು ಅದ್ರ ಪ್ರಕಾರ ಆಂಧ್ರ ಪ್ರದೇಶ ಇರ್ಬೋದು ಕರ್ನಾಟಕದಲ್ಲಿ ಇರ್ಬೋದು ಬೇರೆ ಬೇರೆ ರಾಜ್ಯಗಳಲ್ಲಿ ಅವರು ಹೇಳಿರೋ ರೀತಿಯಲ್ಲಿ ಸರ್ಕಾರಗಳು ಬರ್ತಾ ಇತ್ತು ಬರ್ತಾ ಇತ್ತಾ ಆದ್ರೆ ಇವತ್ತು ಅವರೇ ಒಂದು ಪಕ್ಷ ಕಟ್ಟಿದ್ರು ಪಕ್ಷದಲ್ಲಿ ಅವ್ರದ ಸಾಧನೆ ಏನು ಅಂತ ಹೇಳಿದ್ರೆ ಶೂನ್ಯ ಒಂದು ಕಾರ್ಯತಂತ್ರ ಮಾಡೋದು ಬೇರೆ ಕಾರ್ಯರೂಪಕ್ಕೆ ಬರೋದು ಬೇರೆ ಕಾರ್ಯರೂಪಕ್ಕೆ ಬರಬೇಕಾದ್ರೆ ಕಾರ್ಯಕರ್ತರು ಇರಬೇಕು ಯಾರಿರ್ಬೇಕು ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ಕಾರ್ಯಕರ್ತರು ಇರಬೇಕು ಅದ್ ಯಾವುದೇ ಪಕ್ಷ ಇರ್ಬೋದು ಯಾವುದೇ ನಾಯಕ ಇರ್ಬೋದು ಆದ್ರೆ ಪಕ್ಷ ರಾಜ್ಯದಲ್ಲಿ ಪಕ್ಷ ಬರಬೇಕು ಕ್ಷೇತ್ರದಲ್ಲಿ ಶಾಸಕರಾಗಬೇಕು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಬೇಕು ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ಬೇಕು ನಗರಸಭೆ ಸದಸ್ಯರಾಗಬೇಕಾದ್ರೆ ಒಬ್ಬ ನಾಯಕನಿಂದ ಯಾವುದೂ ಸಹ ಸಾಧ್ಯ ಆಗೋದಿಲ್ಲ ಸಾಧ್ಯ ಆಗಬೇಕಾದ್ರೆ ಕಾರ್ಯಕರ್ತರೇ ಬುನಾದಿ ಈ ಕಾರ್ಯಕರ್ತರು ಬುನಾದಿ ಆಗ್ಬೇಕಾದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ನಮ್ಮ ಜವಾಬ್ದಾರಿ ಏನು ಅನ್ನುವಂಥದ್ದು ಸಹ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅರ್ಥ ಮಾಡ್ಕೊಳ್ಬೇಕಾದ್ರೆ ಇಡೀ ದೇಶದಲ್ಲಿ ಈ ಕಾಂಗ್ರೆಸ್ ಪಕ್ಷ ಓಟ್ ಚೋರಿ ಎನ್ನುವಂತ ಕಾರ್ಯಕ್ರಮ ಮಾಡ್ತಾ ಇದೆ ಆದ್ರೆ ಇವತ್ತು ಬಿಹಾರದಲ್ಲಿ ಇನ್ನೂರ ಎರಡು ಕ್ಷೇತ್ರದಲ್ಲಿ ಜೈಬೇರಿ ಸಾಧಿಸಿದಾರಲ್ಲ ಇವರು ಓಟ್ ಚೋರಿ ಮಾಡಿದಾರಾ ಅದೇ ರೀತಿಯಲ್ಲಿ ಮೊನ್ನೆ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮರು ಎಣಿಕೆ ಆಯ್ತು ಅಲ್ಲೂ ಸಹ ವೋಟ್ ಚೋರಿ ಅದೇ ನಡೆದಂಗಾಣದಲ್ಲಿ ಬೈ ಎಲೆಕ್ಷನ್ ಆಯ್ತು ಅಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಶಾಸಕರು ಎದ್ದಿದ್ದಾರೆ ಅಲ್ಲಿ ಓಟ್ ಚೋರಿ ಆಗಿದ್ಯಾ ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ಓಟ್ ಚೋರಿ ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಇಡೀ ರಾಜ್ಯದಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದೆ ಹಾಗಾಗಿ ನಮ್ಮ ಜವಾಬ್ದಾರಿ ಏನು ಅನ್ನುವಂತ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾದ್ರೆ ಇವತ್ತಿನ ಚುನಾವಣೆಯಲ್ಲಿ ದೃಷ್ಟಿಯಲ್ಲಿ ಎಲ್ಲಾ ಚುನಾವಣೆ ದೃಷ್ಟಿ ಇಟ್ಕೊಂಡು ಇವತ್ತು ಎಲೆಕ್ಷನ್ ಕಮಿಷನ್ ಒಂದ್ ಕೆಲಸ ಮಾಡ್ತಾ ಇದೆ ನಮ್ಮ ನಮ್ಮ ಭೂತ ಮಟ್ಟದಲ್ಲಿ ನಮ್ಮ ನಮ್ಮ ಭೂತ ಮಟ್ಟದಲ್ಲಿ ಯಾರು ಸತ್ತಿರ್ತಕ್ಕಂಥ ಜನ ಇದ್ದಾರೆ ಊರ್ ಬಿಟ್ಟಿರ್ತಕ್ಕಂಥ ಜನ ಯಾರಿದ್ದಾರೆ ಮತ್ತೆ ಒಂದ್ ಕಡೆ ಎರಡೆರಡು ಓಟ್ ಇರ್ತಕ್ಕಂಥದ್ದು ಇದೆ ಅದನ್ನೆಲ್ಲ ಸಹ ಡಿಲೀಟ್ ಮಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಡಿಲೀಟ್ ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಜವಾಬ್ದಾರಿ ಏನು ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ರೆ ನಮ್ಮ ನಮ್ಮ ಬೂತಲ್ಲಿ ನಮ್ಮ ನಮ್ಮ ಬೂತಲ್ಲಿ ಯಾರು ಹೊಸದಾಗಿ ಓಟ್ ಸೇರಿಸ್ತಾ ಇದ್ದಾರೆ ಅವ್ರಿಗೆ ಯಾವ ಯಾವ ದಾಖಲೆ ಕೊಡಬೇಕು ಮತ್ತೆ ನಮ್ಮೂರಿಂದ ಬಿಟ್ಟು ಬೇರೆ ಕಡೆ ಆಗಬೇಕು ಮತ್ತೆ ಅದೇ ರೀತಿಯಲ್ಲಿ ಆ ಮೃತಪಟ್ಟು ಕೆಲವು ದಾಖಲೆಗಳನ್ನ ಕೊಡದೆ ಇರ್ತಕ್ಕಂಥ ಡಿಲೀಟ್ ಮಾಡ್ತಾರೆ ಅದನ್ನ ಅವ್ರ ಹತ್ರ ನಾವು ಯಾರು ನಮ್ಮ ಮತದಾರರು ಇದಾರೆ ಅವ್ರ ಹತ್ರ ನಾವೇ ಖುದ್ದಾಗ ಹೋಗ್ಬೇಕು ಬಿ ಎಲ್ ಟು ಅಂತ ಮಾಡ್ತಾರೆ ಪಕ್ಷದಿಂದ ಅವ್ರನ್ನ ಕಳಿಸ್ಕೊಡೋ ಅಂತದ್ ಆ ಬೂತ್ ಮಟ್ಟಕ್ಕೆ ಅವರು ಯಾರು ಅಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆ ಇರ್ತಾರೆ ಯಾರು ಸರ್ಕಾರದಿಂದ ಯಾರು ಶಿಕ್ಷಕರನ್ನ ಆಯ್ಕೆ ಮಾಡಿರ್ತಾರೆ ಅವ್ರ ಜೊತೆಯಲ್ಲಿ ನಾವು ನಿರಂತರವಾದಂತ ಸಂಪರ್ಕವನ್ನು ಇಟ್ಕೊಂಡು ಬೂತ್ ಮಟ್ಟದಲ್ಲಿ ಓಟ್ ಅನ್ನ ಡಿಲೀಟ್ ಆಗಬೇಕು ಓಟ್ ಅನ್ನ ಆಗಬೇಕು ಇದನ್ನ ನಾವು ಯಾವಾಗ ಮಾಡ್ತೀವಿ ಅಂತ ಹೇಳಿದ್ರೆ ಗ್ರಾಸ್ ರೂಟ್ ಲೆವೆಲ್ ನಾವು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾವು ಮುಂದಿನ ಬರುವಂತ ತೀರ್ಮಾನ ಗ್ರಾಮ ಪಂಚಾಯತಿಗೂ ನಮ್ಗೆ ಈಸಿ ಇರ್ತದೆ ನಗರಸಭೆಗೂ ಈಸಿ ಇರ್ತದೆ ಜಿಲ್ಲಾ ಪಂಚಾಯತಿಗೂ ಇರ್ತದೆ ಹಾಗಾಗಿ ರಾಜ್ಯದಲ್ಲಿ ಬರುವಂತ ದಿನಮಾನಗಳಲ್ಲಿ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಯಾವ ಯಾವ ರೀತಿ ಮಾಡ್ತಾ ಇದೆ ಅಂತ ನಮ್ ಸೀನ ಅವ್ರು ಹೇಳ್ತಾ ಇದ್ರು ಆದ್ರೆ ಈ ಕ್ಷೇತ್ರದಲ್ಲಿ ವಿಶೇಷವಾದಂತ ಒಬ್ಬ ವ್ಯಕ್ತಿ ಈ ರಾಜ್ಯಕ್ಕೆ ಸಚಿವ ಸಂಪುಟದಲ್ಲಿ ಅವರು ಸಚಿವರಾಗಿದ್ದಾರೆ ಆದ್ರೆ ಕಳೆದ ಎರಡೂವರೆ ವರ್ಷದಲ್ಲಿ ಕಳೆದ ಎರಡೂವರೆ ವರ್ಷದಲ್ಲಿ ಅವರ ಸಾಧನೆ ಈ ಕ್ಷೇತ್ರಕ್ಕೆ ಏನು ಅಂತ ನಾವು ಒಂದ್ಸರಿ ಯೋಚನೆ ಮಾಡಿದಾಗ ಅವ್ರ ಕಾರ್ಯಕರ್ತರು ಹೇಳ್ತಾರೆ ಅವ್ರ ಕಾರ್ಯಕರ್ತರು ಏನು ಕಂಡೇ ಎಂಬತ್ತು ವರ್ಷದಿಂದ ಎಂಬತ್ತೆಂಟು ವರ್ಷಗಳಿಂದ ಈ ಕ್ಷೇತ್ರ ಅಭಿವೃದ್ಧಿನೇ ಆಗಿಲ್ಲ ಅಂತ ಆದ್ರೆ ಒಬ್ಬ ದಲಿತನಿಗೆ ಎರಡೂವರೆ ವರ್ಷದಿಂದ ದರ್ಗಾಸ್ ಸಂಖ್ಯೆಯಲ್ಲಿ ಎಷ್ಟು ಎಕರೆ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ ನಿಮ್ಮ ಸಚಿವರು ಅಥವಾ ಹಿಂದುಳಿದಂತ ಸಮಾಜಕ್ಕೆ ಇಡೀ ಕ್ಷೇತ್ರದಲ್ಲಿ ಎಷ್ಟು ಜನಕ್ಕೆ ಬೋರ್ವೆಲ್ ಹಾಕ್ಸ್ಕೊಟ್ಟಿದ್ದಾರೆ ಅಥವಾ ನಿರುದ್ಯೋಗಿ ಯುವಕರಿಗೆ ಎಷ್ಟು ಜನಕ್ಕೆ ಐರಾವತಿಯಲ್ಲಿ ಕಾರ್ ಕೊಡಿಸಿದ್ದಾರೆ ಅಂದ್ರೆ ಅಭಿವೃದ್ಧಿ ಅಂತ ಹೇಳಿದ್ರೆ ಏನು ಅಭಿವೃದ್ಧಿ ಅಂದ್ರೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಎಲ್ಲ ಸಮುದಾಯಗಳನ್ನ ಒಟ್ಟಾಗಿ ತಗೊಂಡೋಗಿ ಹೋಗಿ ಅವರನ್ನ ಅಭಿವೃದ್ಧಿ ಮಾಡೋದು ಅದು ನಾವು ಅಭಿವೃದ್ಧಿ ಅನ್ಕೊಂಡಿರೋದು ಅಭಿವೃದ್ಧಿ ಅಂತ ಹೇಳಿದ್ರೆ ಸರ್ಕಾರದ ಇಪ್ಪತ್ತಾರು ಎಕರೆಯನ್ನ ಮಂಜೂರು ಮಾಡಿಸ್ಕೊಳ್ಳೋದು ಅಂತ ನಿಮ್ಮ ನೀವು ಅನ್ಕೊಂಡಿರೋದು ಅಥವಾ ಸರ್ಕಾರಿ ದೇವಸ್ಥಾನಗಳನ್ನ ನಿಮ್ಮ ಖಾತೆಗೆ ಮಾಡಿಕೊಳ್ಳುವಂತದ್ದು ನಿಮ್ಮ ಅಭಿವೃದ್ಧಿ ಅಥವಾ ಏನು ಇವತ್ತು ಬಹಳ ಜನ ಇವತ್ತು ಅವ್ರದೇ ಆದಂತ ನಿತ್ಯ ಕೆಲಸಗಳನ್ನು ಮಾಡ್ಕೊಳ್ತಾ ಇರೋದಾಗ ಅದನ್ನ ನಿಮ್ಮ ಅಭಿವೃದ್ಧಿ ಈ ಅಭಿವೃದ್ಧಿಗಳನ್ನ ಈಗಾಗಲೇ ಎರಡೂವರೆ ವರ್ಷದಿಂದ ಈ ಕ್ಷೇತ್ರದ ಜನ ನೋಡಿದ್ದಾರೆ ಜನ ನಮ್ಮ ಜೊತೆಗೆ ಬರಲಿಕ್ಕೆ ಇದಾರೆ ಆದ್ರೆ ಆ ಜನವನ್ನು ವಿಶ್ವಾಸದಿಂದ ಅವ್ರು ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅವ್ರ ಜೊತೆಯಲ್ಲಿ ಸ್ಪಂದಿಸುವಂತ ನಿಟ್ಟಿನಲ್ಲಿ ನಾವು ಕಾರ್ಯಕರ್ತರು ನಾವ್ ಯಾವ ಇದೀರಿ ನಾವು ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಅವ್ರ ನಮ್ಮ ಜೊತೆಗೆ ಇಟ್ಕೋಬೇಕು ಯಾಕೆ ಅಂತ ಹೇಳಿದ್ರೆ ಇವತ್ತು ಗಂಗಾ ಕಲ್ಯಾಣಿಯಲ್ಲಿ ಒಬ್ಬ ಬೋರ್ವೆಲ್ ಆಗಿದ್ರೆ ಇಲ್ಲಿ ರೈತರು ನಾವು ಜಾಸ್ತಿ ಜನ ಇದ್ದೀವಿ ಮೂವತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ನಾಲ್ಕು ಲೈಟ್ ಕಂಬಗಳು ಅದಕ್ಕೆ ಇದ್ರು ಹಿಂದಿನ ಸರ್ಕಾರಗಳಲ್ಲಿ ಹೌದಾ ಇಪ್ಪತ್ ನಾಲ್ಕು ಸಾವಿರ ಕಟ್ಟಿದ್ರೆ ಆದ್ರೆ ಇವ್ರು ನಾವು ಬಿಟ್ಟಿ ಬೀ ಬಿಟ್ಟಿ ಬಾಗೆಗಳ ಕೊಟ್ಟಿದೀವಿ ಅಂತ ಹೇಳ್ತಾ ಇದಾರಲ್ಲ ಈ ಬಡ್ಡಿ ಭಾಗ್ಯಗಳನ್ನ ಬೇರೆ ರೀತಿ ನಮ್ಮ ತಲೆ ಮೇಲೆ ಹಾಕ್ತಾ ಇದಾರೆ ಇವತ್ತು ಎಷ್ಟು ಲಕ್ಷ ಕಟ್ಟಬೇಕು ನೀವು ಟ್ರಾನ್ಸ್ಫರ್ ಮಾಡಿಸ್ಕೋಬೇಕಾದ್ರೆ ಮೂರು ಲಕ್ಷ ರೂಪಾಯಿ ಇದು ಅಭಿವೃದ್ಧಿ ಮಾಡ್ತಾ ಇದ್ದೀರಾ ರೈತರನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀರಾ ನಾವು ಹತ್ತು ವರ್ಷದಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ಅವರು ಈ ಕ್ಷೇತ್ರದಲ್ಲಿ ಶಾಸಕರಿದ್ದಾಗ ಏಳು ನೂರರಿಂದ ಎಂಟು ನೂರು ಎಕರೆ ಜಮೀನನ್ನ ದಲಿತರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗ ಎಲ್ಲ ಸಮುದಾಯಗಳಿಗೂ ಸಹ ನಾವು ಅಕ್ಕಪತ್ರವನ್ನು ಕೊಟ್ಟಿದ್ದೇವೆ ನೀವು ಎರಡೂವರೆ ವರ್ಷದಿಂದ ಎರಡು ಎಕರೆ ಜಮೀನನ್ನು ನೀವು ಯಾರಿಗಾದ್ರೂ ರೈತರಿಗೆ ಕೊಟ್ಟಿದ್ದೀರಾ ನಮ್ಮ ಸಾಧನೆ ಅದು ಎಲ್ಲ ಸಮುದಾಯಗಳನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ದೀವಿ ಬಡ ಯುವ ಪೀಳಿಗೆಗೆ ಹತ್ತು ವರ್ಷದಲ್ಲಿ ನಾವು ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಕಾರ್ಯಗಳನ್ನು ಕೊಟ್ಟಿದ್ದೀವಿ ನೀವು ಸಚಿವರಲ್ವಾ ಸಚಿವ ಸಂಪುಟದಲ್ಲಿರ್ತಕ್ಕಂಥವ್ರಲ್ಲ ನೀವು ಈ ಕ್ಷೇತ್ರಕ್ಕೆ ಯುವಕರಿಗೆ ಎಷ್ಟು ಜನಕ್ಕೆ ಐರೋದಲ್ಲಿ ಮತ್ತೆ ಬೇರೆ ಬೇರೆದ್ರಲ್ಲಿ ಅವರಿಗೆ ಸ್ವಯಂ ಉದ್ಯೋಗ ಕಲ್ಪಿಸಲಿಕ್ಕೆ ಎಷ್ಟು ಜನಕ್ಕೆ ವೆಹಿಕಲ್ ಕೊಡಿಸಿದೀರ ನಿಮ್ಮ ಸಾಧನೆ ಏನು ಸಾಧನೆ ಅಂತ ಹೇಳಿದ ತಕ್ಷಣ ಇರೋ ಬರೋ ರಸ್ತೆಗಳನ್ನ ಕಿತ್ತಾಕಿ ಏನು ನಾವು ಅಲ್ಪಸಂಖ್ಯಾತರಿಗೆ ನಮ್ಮದೇ ಆದಂತ ಕೊಡುಗೆ ಕೊಟ್ಬಿಟ್ಟಿದ್ದೀವಿ ಅಲ್ಪಸಂಖ್ಯಾತರನ್ನ ಕಾಂಗ್ರೆಸ್ ಇದ್ರೇನೆ ಅಲ್ಪಸಂಖ್ಯಾತರು ಬದುಕೋದು ಅಲ್ಪಸಂಖ್ಯಾತರದಿಂದಾನೆ ಕಾಂಗ್ರೆಸ್ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಾತಾಡ್ತಾ ಇದ್ದೀರಾ ಇದೇ ನಗರ ಭಾಗದಲ್ಲಿ ಐದು ಕೋಟಿ ರೂಪಾಯಿಯಲ್ಲಿ ಅಲ್ಪಸಂಖ್ಯಾತರ ಕೋಟಾದಲ್ಲಿ ತಗೊಂಡು ಬಂದಿದ್ದೀರಾ ಆ ಹಣ ಯಾವ ರೀತಿ ಉಪಯೋಗ ಆಗ್ತಾ ಇದೆ ಅಂತ ಈಗಾಗಲೇ ನಾನು ನಮ್ಮ ಪತ್ರಕರ್ತರ ಸಚಿವರನ್ನ ಕೇಳಿದ್ದೆ ನೀವು ಕೊಟ್ಟಿರ್ತಕ್ಕಂಥ ಹಣ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಕೊಟ್ಟಿರ್ತಕ್ಕಂಥ ಹಣ ರಸ್ತೆ ಮೇಲೆ ರಸ್ತೆ ಹಾಕಿ ರಸ್ತೆ ಇಲ್ಲದೆ ಇರೋ ಜಾಗದಲ್ಲಿ ಅಲ್ಲ ರಸ್ತೆ ಹಾಕೋದು ರಸ್ತೆ ಇರೋ ಜಾಗದಲ್ಲಿ ರಸ್ತೆ ಮೇಲೆ ರಸ್ತೆ ಹಾಕೋದು ನಾವು ಅಲ್ಪಸಂಖ್ಯಾತರನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಬನ್ನಿ ನಿಮ್ಮ ಹಿಂಬಾಲಕರು ನೀವು ಯಾರು ಅಧಿಕಾರಿಗಳನ್ನ ತಲೆ ಮೇಲೆ ಹಾಕಿಕೊಂಡು ಏನು ಎಲ್ಲ ನೂರ ಇಪ್ಪತ್ತೆರಡು ನಗರಸಭೆಯಲ್ಲೂ ಸಹ ಇಂಥ ಮಹಾನ್ ವ್ಯಕ್ತಿ ನಗರಸಭೆ ಕಮಿಷನರ್ ನೀರಿಲ್ಲ ಈ ಕಮಿಷನರ್ ಈ ಚಿಂತಾಮಣಿಯಿಂದ ಹೋದ್ರೆ ಯಾರು ಸಹ ಊಟ ಮಾಡಲ್ಲ ಅನ್ನೋಂತ ರೀತಿಯಲ್ಲಿ ಈ ಸಚಿವರೇ ಬಿಂಬಿಸ್ತಾರೆ ಅಂತ ಕಮಿಷನರ್ ಇಟ್ಕೊಂಡು ರಸ್ತೆ ಮೇಲೆ ರಸ್ತೆ ಹಾಕಿ ಬಿಲ್ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂತ ನಿಮ್ಮ ನಾಯಕರಿಗೆ ಬುದ್ಧಿವಾದ ಅಂತ ಹೇಳುವಂತದ್ ಮಾಡ್ರಿ ಅಂತ ನಾವು ಸಚಿವರಿಗೆ ಹೇಳಿದ್ವಿ ಈಗ ಹೋಗುತ್ತೂಗ ಸಹ ಆ ಭಾಗಕ್ಕೆ ಬರ್ಲಿಲ್ಲ ಯಾಕೆ ಅಂತ ಹೇಳಿದ್ರೆ ಅವರು ಬರಲ್ಲ ಯಾಕೆ ಅಂತ ಹೇಳಿದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಜನರ ಮುಂದೆ ಕಾಣಿಸ್ತಾ ಇದೆ ಯಾಕೆ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಪೈ ವಾರ್ಡ್ ಅಲ್ಲೇ ರಸ್ತೆ ಮೇಲೆ ರಸ್ತೆ ಹಾಕಿರ್ತಕ್ಕಂಥ ಚರಿತ್ರೆ ಇರ್ತಕ್ಕಂಥ ಹಾಗಾಗಿ ಕೆಲವರು ಅವರು ಕಾರ್ಯಕರ್ತರು ಸುಮಾರು ಜನ ಹೇಳ್ತಾರೆ ಏನ್ ಹೇಳ್ತಾರೆ ನಗರದಲ್ಲಿ ತುಂಬಾ ಅಭಿವೃದ್ಧಿ ಹೋಗ್ತಾ ಇದೆ ಅಂತ ನಿಮ್ಮ ನಿಮ್ಮ ಊರುಗಳಲ್ಲಿ ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾರ ನಗರದಲ್ಲಿ ಇರ್ತಕ್ಕಂಥವ್ರು ಹಳ್ಳಿಗಳಲ್ಲಿ ತುಂಬಾ ಅಭಿವೃದ್ಧಿ ಆಗೋಗ್ತಾ ಇದೆ ಅಂತ ಇವ್ರಿಗೆ ಯಾವ ರೀತಿ ಅಂತೆ ಹೊಗಳ್ಬಟ್ರು ಪ್ರತಿ ಊರಲ್ಲೂ ಒಂದ್ ಐದೈದು ಜನ ಇರ್ತಾರೆ ಎಷ್ಟೈ ಜನ ಇರ್ತಾರೆ ಪ್ರತಿ ಊರಲ್ಲೂ ಅವ್ರ ಪ್ರತಿ ದಿನ ಕೆಲಸ ಏನು ಅಂತ ಹೇಳಿದ್ರೆ ಎಲ್ರು ರಾಮ್ ಭಜನೆ ಮತ್ತೆ ಇಲ್ಲಿರ್ತಕ್ಕಂಥ ಕೈವಾರ ತಾತಯ್ಯನವ್ರ ಭಜನೆ ಮಾಡಿದ್ರೆ ಇವ್ರ ಭಜನೆ ಎಂ ಸಿ ಸುಧಾಕರ್ ಎಂ ಸಿ ಸುಧಾಕರ್ ಎಂ ಸಿ ಸುಧಾಕರ್ ಅಂತ ಭಜನೆ ಮಾಡುವಂತ ಜನ ಅವ್ರಿಗಿದ್ದಾರೆ ಆ ಭಜನೆ ಮಾಡುವಂತ ಜನಕ್ಕೆ ನಾವು ಯಾರಿಗೂ ಸಹ ಭಜನೆ ಮಾಡುವಂತ ಪರಿಸ್ಥಿತಿಯಲ್ಲಿ ನಾವ್ ಇರಬಾರದು ನಮ್ಮ ನಾಯಕರು ಮಾಡಿರ್ತಕ್ಕ ಕೆಲಸಗಳು ಮಾತ್ರ ನಾವ್ ಹೇಳ್ಬೇಕು ನಮ್ಮ ರಾಷ್ಟ್ರೀಯ ನಾಯಕರು ಯಾವ ಕೆಲಸ ಮಾಡಿದಾರೋ ಅದನ್ನೇ ಹೇಳ್ಬೇಕು ಸುಳ್ಳು ಹೇಳಿ ರಾಜಕಾರಣ ಮಾಡಿದ್ರೆ ಒಂದ್ಸರಿ ಗೆಲ್ಬಹುದು ಹಾಗಾಗಿ ಇವತ್ತಿನ ಸುಳ್ಳುಗಳನ್ನ ಹೇಳಿ ಹೇಳಿ ಈ ಸರಿ ನಮಗೆ ಜನ ಅದನ್ನ ಮರುಳಾಗಿ ನಮ್ಗೆ ಸರಿ ಕೈ ಬಿಟ್ಟಿದ್ರು ಹಾಗಾಗಿ ಈ ಅದೇ ಜನ ನಮ್ಮ ಕೈ ಹಿಡಿಯುವಂತ ಪರಿಸ್ಥಿತಿಗೆ ಇವತ್ತು ನಿರ್ಮಾಣ ಆಗ್ತಾ ಇದೆ ಆ ನಿರ್ಮಾಣ ಆಗ್ತಾ ಇರ್ತಕ್ಕಂಥದನ್ನ ನಾವು ಕಾರ್ಯಕರ್ತರು ಯಾರು ಇದ್ದೀವಿ ನಾವು ಅವ್ರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ನಾವು ಅವ್ರ ಜೊತೆಯಲ್ಲಿ ಜೊತೆ ಹಾಕೊಂಡು ಮುಂದಿನ ದಿನಮಾನಗಳಲ್ಲಿ ಪಕ್ಷವನ್ನ ಕಟ್ಟಬೇಕು ಬೂತ್ ಮಟ್ಟದಿಂದ ಪಕ್ಷವನ್ನ ಕಟ್ಟಿ ಈ ಕ್ಷೇತ್ರದಲ್ಲಿ ಎಲ್ಲ ಬರುವಂತ ಗ್ರಾಮ ಪಂಚಾಯತಿಯಿಂದ ಹಿಡಿದು ಬರುವಂತ ಎಮ್ ಎಲ್ ಎಲೆಕ್ಷನ್ ತನಕ ನಾವು ಪಕ್ಷವನ್ನ ಗಟ್ಟಿಯಾಗಿ ಕಟ್ಟುವಂತ ಕೆಲಸ ಆಗಬೇಕು ಆ ಕಟ್ಟುವಂತ ಕೆಲಸಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂತ ಅವ್ರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ ನಾಲ್ಕು ಪಟ್ಟು ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂತ ಕಾರ್ಯಕರ್ತರಿಗೆ ಇದೆ ಯಾಕೆ ಅಂದ್ರೆ ಹೇಳಿದ್ರೆ ಕಾರ್ಯಕರ್ತರು ಇಲ್ಲದೆ ಇರುವಂತ ಪಕ್ಷ ಆ ಪಕ್ಷ ಯಾವತ್ತೂ ಸಹ ಕೆಲ್ಸಕ್ ಬರದೆ ಇರುವಂತದ್ದು ಹಾಗಾಗಿ ಕೆಲ್ಸಕ್ ಕಾರ್ಯಕರ್ತರನ್ನ ವಿಶ್ವಾಸಕ್ ತಗೊಳ್ಳುವಂತ ಕೆಲಸ ವೇದಿಕೆ ಮೇಲೆ ಇರ್ತಕ್ಕಂಥ ತಗೋಬೇಕು